Hello, welcome back to my new vlog. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಟುಡೇಸ್ ವ್ಲಾಗ್ ಏನಪ್ಪ ಅಂತ ಹೇಳಕ್ಕೆ ಮುಂಚೆ ನನ್ನೊಂದು ಚಿಕ್ಕ ರಿಕ್ವೆಸ್ಟ್ ಗೈಸ್. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಆದಷ್ಟು ನಿಮ್ಮ ಸಪೋರ್ಟ್ ನನಗೆ ಜಾಸ್ತಿ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಟುಡೇ ಸ್ಪೆಷಲ್ ಏನಪ್ಪ ಅಂತಂದರೆ, ಸೊ ಚಂದ್ರು ಮನೆಯ ನಿಮ್ಮ ಮನೆಯ ಊಟ. ಸೊ ಕುಮಾರ ಪಾರ್ಕ್ ಹತ್ರ ಇರೋದು. ಅವರು ಅಪ್ಪು ಸರ್ಗೆ ಇಷ್ಟ ಆಗುವಂಥ ಚಿಕನ್ ಸಾರನ್ನು ಅವ್ರಿಗೆ ತೋರಿಸ್ಕೊಟ್ಟಿದ್ರು ಅಪ್ಪು ಸರ್ಗೆ. ಸೊ ಆ ರೆಕಾರ್ಡ್ ಕೂಡ ಹಾಕಿದ್ರು. ನಾನು ಇವತ್ತು ಅದೇ ಸಾರನ್ನ ಟ್ರೈ ಮಾಡಬೇಕು ಅಂತ ಇದ್ದೀನಿ ಮನೇಲಿ, ಮಟನ್ ಸಾರು ಮಾಡೋಣ ಅಂತ. ಸೊ ಅಪ್ಪು ಸರ್ ಅವರ ಟೇಸ್ಟ್ನ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಎಂಡ್ವರೆಗೂ ವಾಚ್ ಮಾಡಿ. ಆ್ಯಂಡ್ ಸೊ ಫಸ್ಟ್ ಈಗ ನಾನು ಹೋಗಿ ಗುಡ್ಡುನ ಕರ್ಕೊಂಬರ್ಬೇಕು. ಸೊ ಹಾಗೆ ಗುಡ್ಡುನ ಕರ್ಕೊಂಬರ್ತಾ ನಾವು ಅಲ್ಲಿ ಮಟನ್ ಕೂಡ ತೊಗೊಳ್ಳೋಣ. ಸೊ ಮಟನ್ ತೊಗೊಂಡು ಗುಡ್ಡನ್ನ ಕರ್ಕೊಂಡು ನಾನು ಅದನ್ನು ಆದರೆ ಕ್ಯಾಪ್ಚರ್ ಮಾಡ್ತೀನಿ. ಸೊ ಹೋಗ್ತಾ ಹೋಗ್ತಾ ನೀವೇ ಕಂಪ್ಲೀಟ್ ವೀಡಿಯೋ ನೋಡ್ತೀರಾ. So till then keep watching. So ಎಲ್ಲೂ ಹೋಗಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ? ಇವು ನೋಡಿ, ಇವರು ಬರೀ ನಮ್ಮ ಮನೇಲಿ ಎಲ್ಲ ಇವರಿಂದಾನೇ ಒಡೆದೋಗ್ತಾ ಇರೋದು, ಮತ್ತು ಇವರಿಂದಾನೇ ಆಲ್ಮೋಸ್ಟ್ ಎಲ್ಲ ಕಳ್ದೋಗ್ತಾ ಇರೋದು. ಆಮೇಲೆ ಎಲ್ಲಂದರೆ ಅಲ್ಲಿ ಎಸ್ಬಿಡೋದು. ನಮ್ಮ ಮನೆ ನೋಡಿ ಹೆಂಗೆ ಮಾಡಿದ್ದಾರೆ. ನಾನೆಲ್ಲ ಕ್ಲೀನ್ ಮಾಡೋದು ಒಂದು ಕಡೆಯಿಂದ. ನಮ್ಮ ಮನೇಲಿ ಎಲ್ಲ ಇಲ್ಲಿ ನೋಡಿ, ಎಲ್ಲ ಇವರು ಸಾಹೇಬ್ರು ಬೀಳ್ಸೋದು. ಹಲೋ ಲಡ್ಡು, ಹಾಯ್ ಮಾಡು. ಹಾಯ್ ಲಡ್ಡು, ಇಲ್ಲಿ ಹಾಯ್ ಲಡ್ಡು, ಹಾಯ್ ಹಾಯ್ ಮಾಡು. ಸೊ ಓಕೆ ನೋಡಿ, ಎಲ್ಲ ಎಸಿತಾ ಇದ್ದಾನೆ ಎತ್ತಿ ಎತ್ತಿ. ಅಲ್ಲಿ ನೋಡಿ ನೋಡಿ, ಎಲ್ಲ ಹೆಂಗೆ ಎಸಿತಾನೆ ನೋಡಿ. ಲಡ್ಡು ಬ್ಯಾಡ್ ಬಾಯ್. ನೋಡಿ ನೋಡಿ ನೋಡಿ, ಎಸ್ತ ಮೆತ್ತಗೆ ಎಸ್ಬಿಡೋದು. ಸೊ ಓಕೆ, ನಾನು ಹೋಗಿ ಗುಡ್ಡನ್ ಕರ್ಕೊಂಬರ್ತೀನಿ, ಅಲ್ಲಿ ಸಿಗೋಣ. ಅಲ್ಲೇ ಇರೋಗಪ್ಪ, ಅಲ್ಲೇ ಆಟ ಆಡ್ಕೊಂಡಿರು. ಚೇಂಜ್ ಎಷ್ಟು ಇಸ್ಕೊ ಬರ್ತೀಯಾ? ಚೇಂಜ್ ಎಷ್ಟು ಇಸ್ಕೊ ಬರ್ತೀಯಾ? ಎಷ್ಟೈತೆ ಚೇಂಜು?
20.
50, 100.
ಏನ್ಸ್ ಎಷ್ಟಾಯ್ತು?
1 2 3.
I ಅದು ಎಳ್ನೀರ್ ಕಾಯಿ.
3 ಆಯ್ತು. ಎಳ್ನೀರಲ್ಲಿ.
ಗುಡು, ನನ್ನ ವ್ಲಾಗ್ಗೆ ಹಾಯೇ ಮಾಡಲಿಲ್ಲ.
I.
ಹಾಂ.
I.
ಹಾಯ ಅಯ್ಯ.
I.
ಹಾಂ.
I.
ಅಯ್ಯ. ಸರಿ ಆಯ್ತು, ನಡಿ, ಹತ್ತು ಹತ್ತು. ಇವಾಗ ಹೇಳು.
ನಂಗೆ ಇವತ್ತು ದ್ರಾಕ್ಷಿ ಕೊಡ್ತಾರೆ.
ಹಾಂ.
ಅವತ್ತು ಎಲ್ಲ ಕೊಟ್ಟಿರಲಿಲ್ಲ, ಇವತ್ತು ಕರ್ಕೊಂಡು ಹೋಗಿ ಕೊಟ್ಟವ್ರೆ 4 ಜನಕ್ಕೆ.
ಹ್ಞೂ. ಏನು ಕೇಳಿಸಿಲ್ಲ, ಅಲ್ಲೇ ಗೊಣಗ್ತಾ ಇದೆಯಾ?
ಇಬ್ರು ಹುಡುಗರು, 3 ಜನ ಹುಡುಗಿರು, 5 ಜನ ಕರ್ಕೊಂಡೋಗಿದ್ರು.
ಹತ್ತು, ಫಸ್ಟ್ ಮನೆಗೆ ಹೋಗೋಣ, ಹತ್ತು.
ಅದಕ್ಕೇನೆ ಇವತ್ತು ಕರ್ಕೊಂಡೋಗಿ ಕೊಟ್ಟರು.
ಹಾಂ ಹಾಂ
28 ಪೀಸ್ ಕೊಟ್ಟವ್ರೆ.
ಹಾಂ, ಸರಿ ಹತ್ತು. 28 ದೊಡ್ಡದಾಗೋಯ್ತು ತುಂಬ.
ಹಾಂ,
ಹಾಂ,
ಅಯ್ಯೋ ಪರವಾಗಿಲ್ಲ.
ಪರವಾಗಿಲ್ಲ.
ಹಾಂ, ಬಾ. 28 ಸೈಜ್.
ನಮ್ಮ ಮನೆ ಗಿಡಗಳು ನೋಡಿ, ಎಲ್ಲ ಸುಮ್ಮನೆ ಇದೆ. ಅಮ್ಮ,
ನಾನು ಶೂ ತೆಗಿಯಲ್ಲ.
ಶೂ ತೆಗಿಯಲ್ವಾ?
ಇಲ್ಲ,
ಯಾಕೆ?
ಶೂ ಹಾಕೊಂಡೆ
ಸೊ ಫೈನಲ್ಲಿ ಇನ್ನು ಮಟನ್ ಸಿಕ್ಕಿಲ್ಲ, ಅಂಗಡಿಗೆ ಹೋಗಬೇಕು ಮತ್ತೊಮ್ಮೆ. ಬರ್ತಾ ನಾವು ತಗೊಂಡು ಬರಬೇಕು. ಆ್ಯಂಡ್ ನನ್ನ ಮಗನ ನಮ್ಮ ಅತ್ತೆ ಮನೇಲಿ ಬಿಟ್ಟಿದ್ದೀನಿ, ಸೊ ಅವನು ಕೂಡ ಕರ್ಕೊಂಬರ್ಬೇಕು. ನನಗೆ ಭಯ ಅವನ್ನ ಟೂ ವೀಲರಲ್ಲಿ ಕರ್ಕೊಂಡು ಹೋಗೋಕ್ಕೆ, ಸುಮ್ಮನೆ ನಿಂತ್ಕೊಳ್ಳಲ್ಲ, ಬಿದ್ದೋಗ್ಬಿಡ್ತಾನೆ ಅಂತ. ಸೊ ಹೋಗಿ ಕರ್ಕೊಂಡು ಬಂದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೋಗು, ಹಿಂಗೆ ಕೂತಿರ್ತೀಯಾ? ತಗೋ ಅದು ಇದು.
ಹೋಗಲ್ಲ.
ನನ್ನ ಗಾಡಿ ತೋರಿಸ್ತಾ ಇದ್ದೀನಿ. ಇಳಿ ನಡಿ, ಇಳಿಯ. 5 ಮಿನಿಟ್. ನಂದಿಡಿ ನಂದಿಡಿ ನೋಡೋಣ. ಹತ್ತು, ನನ್ನೇ ಹಿಡಿತಾ ಇರ್ತೀಯ, ಹತ್ತದ್ ಬಿಟ್ಟು. ಇವ್ರ ಮನೆ 3 ಅಫ್ಟೀರ್ ಹತ್ತಬೇಕು. ಹತ್ತಷ್ಟರಲ್ಲಿ ಸಾಕಾಗೋಗಿರುತ್ತೆ. ಫಸ್ಟ್ ಫ್ಲೋರ್, ಇದು ಸೆಕೆಂಡ್ ಫ್ಲೋರ್.
ಆ್ಯಂಡ್
ಇದೆ ಮನೆ.
ಇದೆ ಥರ್ಡ್ ಫ್ಲೋರ್ ತೋರಿಸ್ತೀನಿ ಅವ್ರ ಮನೆ.
ನಿಮ್ಮ ಮಗ ಇಲ್ಲ.
ಮಲ್ಕೊಂಬಿಟ್ನಾ?
ಈಗ ಎಷ್ಟು
ಕಡಲೆಪುರಿನೂ ತಿಂತೀನಿ.
ಅದು ಬ್ಲಾಗ್ ಮಾಡಿ ನನ್ನ
ನೀನೇನಾಗ್ಬೇಕು ನನಗೆ?
ನಿಮ್ಮ ಅಕ್ಕ.
ಹಾಂ, ಇವಳು ನನ್ನ ವಾರ್ಗಿತ್ತಿ, I mean ನಮ್ಮ ಅಕ್ಕ. ಸೊ ಇವರು ಪ್ರೆಗ್ನೆಂಟ್ ಇದ್ದಾರೆ ನೋಡಿ.
ಎಲ್ಲರಿಗೂ ರಿವೀಲು.
ರಿವಿಲ್, ಇವಾಗೆ ರಿವಿಲ್ ಮಾಡ್ತಾ ಇದ್ದೀನಿ she is pregnant ಅಂತ.
ನಾನು ಹುಚ್ಚಿ ಥರ ಇದ್ದೀನಿ, ನಾನು ಹಿಂಗೆ ಇದ್ದೀನಿ.
ಏನಿಲ್ಲ, ಚೆನ್ನಾಗೇ ಇದೆಯಾ. ಅತ್ತೆ, ಟೀಗೆ ಸಕ್ಕರೆ ಕಮ್ಮಿ.
ಹೌದಾ? ಕರೆಕ್ಟಾಗೈತೆ.
ಇಲ್ಲ, ನನಗೊಂಥರ ಸ್ವಲ್ಪ
ಬೆಳಗ್ಗೆ ಇನ್ನೂ ಕಡಿಮೆ ಐತೆ.
ಸ್ವಲ್ಪ ಕಮ್ಮಿ, ಸಕ್ಕರೆ ಥರ.
ಸಕ್ಕರೆ ಕಡಿಮೆ ಐತಿ. ಅದು ಏನದು, ಸ್ವೀಟ್ ಕಡಿಮೆ ಅದು ಸಕ್ಕರೆ.
ಸಕ್ಕರೆಯಲ್ಲಿ ಸ್ವೀಟ್ ಕಮ್ಮಿ, ದಪ್ಪ ಆಯ್ತಾ ಸಕ್ಕರೆ ಕಾಳೋದಿಕ್ಕೆ. ಹ್ಞೂ, ಹಾಕ್ರಿ.
ಮೀಡಿಯಮ್ ಆಗೈತೆ.
ಹಾಂ.
ಮೀಡಿಯಮ್ ಆಗೈತೆ, ಬೇಡ ನನ್ನ ಕರೆಕ್ಟಾಗೈತೆ.
ಅತ್ತೆ, ಕಳೆಪುರಿ ಅಂತೆ ಕೊಡ್ರಿ.
ಕೊಡ್ತಾ ಇದೀನಿ.
ತಿನ್ನೋಣ.
ಬಾಯಿ ತೋರಿಸ್ತೀನಿ.
ಹಾಂ.
ಕ್ಯಾಮ್ರಾ ಅದು. ಮೊನ್ನೆ ರಾಕೆಟ್ ಮಾಡೋದು ಬರುತ್ತಾ ನಿನಗೆ?
ಬರುತ್ತೆ.
ನಂಗೆ ಬರುತ್ತೆ ರಾಕೆಟ್.
ಒಂದು ಮಾಡ್ತಿ ಇಕ್ರಮ ನನ್ನ ಮಗುಂಗೆ. ಅವ್ರ ಅಪ್ಪನೂ ಮಾಡ್ಕೊಡ್ಲಿಲ್ಲ, ಅಜ್ಜಿನೂ ಮಾಡ್ಕೊಡ್ಲಿಲ್ಲ ನೆನ್ನೆ.
ಏನಕ್ಕೆ?
ರಾಕೆಟ್ ಮಾಡ್ಕೊಡು ಅಂದ ಪೇಪರಲ್ಲಿ. ಇಲ್ಲಾಡು ಗುಡ್ಡು, ಇಲ್ಲೋಡಿಲಿ
ಗುಡ್ಡು ಹಂಗೆ ಫೋಟೋ ಮಾಡ್ಕೊಡ್ಬಿಡು.
ಬಾಯ್ಲಿ. ಇಲ್ಲಿ ತೂತಲ್ಲಿ ನೋಡ್ಬಿಟ್ಟು ಹಿಂಗ ಅನ್ನೋದು, ಹಿಂಗ ಅನ್ನೋದು. ಫೋಟೋ ಹಿಡಿಯೋದು.
ಹಾ ಹಾ, ಒಳ್ಳೆ ಕಾಂಬಿನೇಷನ್.
ಕ್ಯಾಮ್ರಾ.
ಯಾರಿಗೆ ಬೇಕು?
ಇದೇನು ಹಾವು?
ಹಾ,
Tea with coffee.
Snake ಇದು.
I tea with coffee ಅಂತ ಇದ್ದೀನಿ, ಟೀ ವಿತ್ ಕಳೆಪುರಿ,
ಚುರುಮುರಿ.
ಚುರುಮುರಿ.
ಸ್ನೇಕ್ ಇದು, ಇದು ಕ್ಯಾಮ್ರಾ.
ಗುಡ್ಡು ಗುಡ್ಡು ಹುಷಾರಾಗಿ ಹಿಡ್ಕೊ.
ನೋಡು ನೋಡು, ಏನ್ ಸರ್ಕಸ್ ಮಾಡ್ತಾವಳು ರಾಕೆಟ್ ಎತ್ಕೊಳಕ್.
ಕಾಲಲ್ಲಿ ಪೈಪ್ ಐತೆ, ಪೈಪ್ ಐತೆ ಆ ಕಡೆ, ಆ ಕಡೆಯಿಂದ ಇಳಿ, ಆ ಕಡೆ ಕೈ
ನಾನ್ ಮಾಡಿರೋದು ರಾಂಗ್ ಅನ್ಸುತ್ತೆ ರಾಕೆಟು.
ಮಾಡು.
ಹ್ಞೂ, ಗುಡ್ಡು ಮಾಡಿರೋದು ಸರಿ.
ಫೈನಲಿ ಮಟನ್ ಸಿಕ್ತು. ಸೊ ಹಾಗೆ ಇಲ್ಲಿ ಇವಾಗ ನಾನು ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಕುಕ್ಕರ್, ಅದಕ್ಕೆ ಸ್ವಲ್ಪ ಎಣ್ಣೆ ಆ್ಯಂಡ್ ಸ್ವಲ್ಪ ಕಸ್ತೂರಿ ಮೇಥಿ, ಸಬ್ಬಕ್ಕಿನ ಯೂಸ್ ಮಾಡಿದರು, ಬಟ್ ಸಬ್ಬಕ್ಕಿ ಇರಲಿಲ್ಲ ಅಂತ ನಾನು ಅದನ್ನು ಯೂಸ್ ಮಾಡಿಲ್ಲ ಇಲ್ಲಿ. ಸೊ ಸ್ವಲ್ಪ ಅದು ಫ್ರೈ ಆದಮೇಲೆ ಅದಕ್ಕೆ ನಾವು ಈರುಳ್ಳಿ ಹಾಗೆ ಟೊಮೆಟೊ, ಸಣ್ಣಗೆ ಹಚ್ಚಿಕೊಂಡಿರೋಂಥ ಟೊಮೆಟೊ ಅರ್ಧ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮಟನ್ ಮಾತ್ರ ತೊಗೊಂಡಿದ್ದೀನಿ. ಸೊ ಇವಾಗ ಮಟನ್ ಹಾಕ್ಕೊಳ್ಳೋಣ.
ಆ್ಯಂಡ್ ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಹಾಗೆ ಅರ್ಶಿನದ ಪುಡಿ ಮತ್ತು ಕಲ್ಲುಪ್ಪು ಹಾಕಿ ಇದನ್ನು ನಾವು ಚೆನ್ನಾಗಿ ಕುಕ್ಕರಲ್ಲಿ ಕೂಗ್ಸ್ಕೊಳ್ಳೋಣ. 2 ವಿಸಿಲ್ ಕೂಗ್ಸ್ಕೊಂಡಿದ್ದೀನಿ ನಾನು. ಆ್ಯಂಡ್ ಇನ್ನೊಂದು ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಮಸಾಲೆಗೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ. ಸೊ ಫಸ್ಟ್ಗೆ ಅದನ್ನು ನಾವು ಹುರ್ಕೋಬೇಕು. ಹಾಗಾಗಿ ನಾನೊಂದು ಪ್ಯಾನ್ ಇಕ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಹಚ್ಕೊಂಡು. ಹಾಗೆ ಅದಕ್ಕೆ ನಾನು ಧನಿಯಾ ಕೂಡ ಹಾಕ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ 6 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರದ ಮೆಣಸಿನ್ಕಾಯಿ 3 ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿನೂ ಇಲ್ಲಿ ನಾನು 3 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಎಷ್ಟು ಫ್ರೈ ಮಾಡ್ಕೋತೀವಿ ಅಷ್ಟು ಟೇಸ್ಟ್ ಸಿಗುತ್ತೆ. ಸೊ ನಾನು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನನ್ನ ಮಗ ಬಿದ್ದಿದ್ದೆ ಟೆನ್ಷನಲ್ಲಿ ಮಾಡಿದ್ದೀನಿ ಅಡುಗೆ, ಅದು ಸ್ವಲ್ಪ ಅವನ ಮೇಲೆ ಜ್ಞಾನ. ಸೊ ಈಗ ಇದು ಚೆನ್ನಾಗೆ ಫ್ರೈ ಆಗ್ತಾಯಿದೆ. ಸೊ ಇದು ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಹಾಕಿ ರುಬ್ಕೋಬೇಕು. ಆ್ಯಂಡ್ ಇದು ಇನ್ನೊಂದು ಮಸಾಲೆ. ಸೊ ನಾರ್ಮಲಾಗಿ ತೆಂಗಿನಕಾಯಿ, ಹುರ್ಗಡ್ಲೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಗಸಗಸೆ, ಚಕ್ಕೆ, ಲವಂಗ. ಸೊ ನಾವು ಅವಾಗೆ ರುಬ್ಕೊಂಡಿರೋದನ್ನು ನಾನು ಮಟನ್ ಕುಕ್ಕರ್ ವಿಸಿಲ್ ತೆಗೆದು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇವಾಗ ನಾನು ರುಬ್ಬಿಕೊಂಡಿರೋವಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಪ್ಲೇಟಲ್ಲಿ ತೋರಿಸಿದ ಮಸಾಲೆನ ಇಲ್ಲಿ ರುಬ್ಕೊತಾ ಇದ್ದೀನಿ, ಕನ್ಫ್ಯೂಷನ್ ಮಾಡ್ಕೊಬೇಡಿ. ಸೊ ನಾನು ಫಸ್ಟು ಹುರಿದು ತೋರಿಸ್ಕೊಂಡಿದ್ದನ್ನ ನಾನು ಆಗಲೇ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಅದು ಚೆನ್ನಾಗಿ ಕುದೀತಾ ಇದೆ ಹಸಿ ವಾಸನೆ ಹೋಗೋ ಹಂಗೆ. ಆ್ಯಂಡ್ ಇವಾಗ ನಾನು ತೋರಿಸಿರೋ ಪ್ಲೇಟಲ್ಲಿ ಏನು ನಾನು ತೆಂಗಿನಕಾಯಿ ಹುರ್ಗಡ್ಲೆ ತೋರಿಸಿದ್ದೆ ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾವು ಮುಂಚೆ ಹಾಕಿರೋದು ಧನಿಯಾ ಎಲ್ಲ ಹಾಕಿ ಮಾಡ್ಕೊಂಡಿರೋ ಮಸಾಲೆ ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಟಿದೆ. ಸೊ ಈಗ ಅದನ್ನು ನಾವು ಇನ್ನೊಂದು ಮಸಾಲೆ ರುಬ್ಬಿದ್ದೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಸೊ ಇವಾಗ ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಏನು ತೆಂಗಿನಕಾಯಿ, ಹುರ್ಗಡ್ಲೆ, ಗಸಗಸೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇದನ್ನು ಮಾತ್ರ ಹಾಕಿ ರುಬ್ಬಿರೋವಂಥದ್ದು. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕು ನೀರು ನೋಡಿಕೊಂಡು, ಗಟ್ಟಿ ಆದರೆ ಗಟ್ಟಿ, ತೆಳು ಆದರೆ ತೆಳು ನೋಡಿಕೊಂಡು ನೀರು ಹಾಕ್ಕೋಬೇಕು. ಸೊ ಇಲ್ಲಿ ನಾನು ಒಂದು ಲೆವೆಲ್ಗೆ ಸ್ವಲ್ಪ ಗಟ್ಟಿಯಾಗೆ ಇರೋಷ್ಟು ನೀರು ಹಾಕ್ಕೊಂಡಿದ್ದೆ, ಜಾಸ್ತಿ ತೆಳ್ಳಗಾದರೆ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಹೇಳಿ.
ಸೊ ಅಪ್ಪು ಅವರ ಸ್ಪೆಷಲ್ ಸಾರು ಇದು, ಅಪ್ಪು ಸರ್ ಅವರ. ಸೊ ಅಪ್ಪು ಸರು ಚಂದ್ರು ಸರ್ಗೆ ಫೋನ್ ಮಾಡಿ ಕೇಳಿ ಇದ್ರದ್ದು ಎಲ್ಲ ಕಂಪ್ಲೀಟು ಹಾಗೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು ಅಂತೆಲ್ಲ ಕೇಳಿ ತಿಳ್ಕೊಂಡು ಮಾಡಿರೋ ಅಂಥದ್ದನ್ನ ಇವತ್ತು ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಯಾವ ಥರ ಬರುತ್ತೋ ಗೊತ್ತಿಲ್ಲ ಟೇಸ್ಟು. ಸೊ ಅದು ನೋಡೋಣ, ಚೆನ್ನಾಗಾದಮೇಲೆ, ಅದು ಚೆನ್ನಾಗಿ ಕುದ್ಮೇಲೆ ಮಸಾಲೆ ಎಲ್ಲ ಆವಾಗ ಗೊತ್ತಾಗುತ್ತೆ. ಸೊ ನಾನು ಈ ಥರ ಎಲ್ಲ ಆದಮೇಲೆ ಒಂದು ಸಲ ಟೇಸ್ಟ್ ಮಾಡ್ತೀನಿ, ಸಾಲ್ಟ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಕಮ್ಮಿ ಇದ್ದರೆ ನಾವು ಅದನ್ನು ಆ್ಯಡ್ ಮಾಡ್ಕೊಬೋದು. ಸೊ ಇದು ಇವಾಗ ಚೆನ್ನಾಗೆ ಕುದಿಬೇಕು. ಕುದಿ ಬಂದಮೇಲೆ ನಾವು ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನೋಡೋಣ. ಸೊ ನೋಡಿ, ಚೆನ್ನಾಗಿ ಕುದ್ದಿದೆ, ಘಮ ಘಮ ಅಂತ ಇದೆ. ಸೊ ಇದಕ್ಕೆ ನಾನು ಲಾಸ್ಟಲ್ಲಿ ಸ್ವಲ್ಪ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಅಪ್ಪು ಸರ್ ಅವರ ಮಟನ್ ಸಾಂಬಾರು ರೆಡಿ. ನಾನಂತೂ ಯಾವಾಗ ತಿನ್ಲಪ್ಪ ಅಂತ ಅನ್ನಿಸ್ತಾಯಿತ್ತು, ಆ ಥರ ಘಮ ಘಮ ಅಂತ ಇತ್ತು. ಸೊ ಓಕೆ, ಇನ್ನೊಂದು ರೆಸಿಪಿ ಬ್ಯಾಲೆನ್ಸ್ ಇದೆ, ಅದನ್ನು ಮಾಡ್ಕೊಂಬಿಡೋಣ ಅಂತ ಹೇಳಿ ಸೊ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಫಸ್ಟಿಗೆ ನಾನು ಇಲ್ಲೊಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಅರ್ಧ ಕೆ ಜಿಯಷ್ಟು ಮಟನು. ಇಲ್ಲಿ ಎಣ್ಣೆ ಸ್ವಲ್ಪ, ಹಾಗೆ ಅದಕ್ಕೆ ನಾನು ಮಟನನ್ನು ಆ್ಯಡ್ ಮಾಡ್ತೀನಿ. ಮಟನ್, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ನಾನು ಇಲ್ಲೊಂದು 3 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಇದು ಚಿಕ್ಕ ಕುಕ್ಕರಲ್ಲಿ ಅಂತ ಹೇಳಿ 3 ವಿಸಿಲ್ನ ಕೂಗಿಸ್ಕೊಂಡಿದ್ದೀನಿ. ಸೊ ಇದಕ್ಕೂ ಪೌಡ್ರ್ ಮಾಡ್ಕೋಬೇಕು. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹಾಗೆ ತೋರಿಸ್ತೀನಿ. ಸೊ ಫಸ್ಟ್ ಇದನ್ನು ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ, ginger garlic paste and salt. So ಉಪ್ಪು ಹಾಕಿ, ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆಗೋದ್ರೆ ಕಷ್ಟ, ಆಮೇಲೆ ಕಮ್ಮಿ ಇದ್ದರೂ ಪರವಾಗಿಲ್ಲ ಹಾಕೋಬೋದು. ಸೊ ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರು ಮುಚ್ಚಿ ಇದನ್ನು ನಾನು 3 ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಸೊ ಈಗ ಮಸಾಲೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ, 3 ಗುಂಟೂರು ಮೆಣಸಿನ್ಕಾಯಿ ಮತ್ತು ಸೋಂಪು, ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು, ಹಾಗೆ ಇಲ್ಲಿ ನಾನು ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಾಳು ಮೆಣಸು. ನಾನು ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನೀವು ಖಾರ ಕಮ್ಮಿ ಬೇಕು ಅಂದರೆ ಕಮ್ಮಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಕಾಳು ಮೆಣಸಾದಮೇಲೆ ಇಲ್ಲಿ ನಾನು ತಿರ್ಗಾ 1.25 ಸ್ಪೂನಷ್ಟು ಧನಿಯಾ ಕಾಳುಗಳನ್ನು ತೊಗೊಂಡಿದ್ದೀನಿ.
ಆ್ಯಂಡ್ ಫೈನಲಿ ಇದಕ್ಕೆ 1 ಇಂಚಷ್ಟು ಚಕ್ಕೆ, 3 ಲವಂಗ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು ನಾವು ಎಣ್ಣೆ ಹಾಕ್ತೀರಾ. ಸೊ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾವು ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಸೊ ಈಗ ಫಸ್ಟ್ ಇಲ್ಲೊಂದು ಬಾಣಲಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಕರಿಬೇವಿನ ಸೊಪ್ಪು, ಆಮೇಲೆ 2 ಹಸಿಮೆಣ್ಸಿನ್ಕಾಯಿ, ಸೊ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನಾವು ಬೇಯಿಸಿರೋಂಥ ಮಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಜಾರ್ಗೆ ಹಾಕಿ ಡ್ರೈ ಪೌಡರ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾವು ಆಗಲೇ ಬೇಯಿಸಿರೋ ಮಟನ್ ನೀರು ಹಾಗೇ ಇರುತ್ತೆ. ಸೊ ಅದನ್ನು ಇಲ್ಲಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಫುಲ್ ಡ್ರೈ ಆಗೋವರೆಗೂ, ಅದು ಕುದ್ದು ಕುದ್ದು ಡ್ರೈ ಆಗೋವರೆಗೂ ರೋಸ್ಟ್ ಮಾಡಬೇಕು. ಸೊ ಫೈನಲಾಗಿ ಈ ಥರ ಅಲ್ಲ, ಇನ್ನೂ ಒಂದು ಚೂರು ರೋಸ್ಟ್ ಆಗಬೇಕು. ಸೊ ನೋಡಿ, ಫೈನಲಾಗಿ ಈ ಥರ ಆದರೆ ಮಟನ್ chukka ರೆಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಡಿಲಿಷಿಯಸ್ ಆಗಿ ಟ್ರೈ ಮಾಡಿ. ಹಾಗೆ ನಾವು ಊಟ ಮಾಡೋಷ್ಟ್ರಲ್ಲಿ 11:30 ಇಷ್ಟೆಲ್ಲ ಮಾಡಿ ಊಟ ಮಾಡೋಷ್ಟರಲ್ಲಿ ಸೊ ಹೊಟ್ಟೆ ಅಂತೂ ಹಸ್ದಿತ್ತು. ಹೊಟ್ಟೆ ಹಸ್ದಾಗ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತಾರೆ. ಹಾಗಾಗಿ ಲೈಟಾಗಿ ಊಟ ಮಾಡಿ ನಾವು ಹೋಗಿ ನಿದ್ದೆ ಮಾಡಿದ್ವಿ. ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನೋಡಿ, ನನ್ನ ಮಗ ಬಿದ್ದಿರೋದು, ಅಪ್ಪ ಲೈಟಾಗಿ ಗಾಯ ಆಗೈತೆ. ಜಾಸ್ತಿ ಬೇಜಾರಾಯ್ತು ನನಗೆ ಅದು. ಬೈ ಮಿಸ್ ಆಗಿ ಬಿದ್ದೋಗಿದ್ದವನು, ದೇವ್ರೆ. ಸೊ ಹಲೋ, ನಿನ್ನೆ ಅಂತೂ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. laddu ಗಾಡಿಯಿಂದ ಬಿದ್ದೋದ. ಸೊ ಅವನಿಗೊಂಚೂರು ಲೈಟಾಗೆ ತರ್ಚ್ಕೊಂಡಿದೆ ರೈಟ್ ಹ್ಯಾಂಡ್ಗೆ. ಹಾಗಾಗಿ ನಾನು ಅದೇ ಇದರಲ್ಲಿ
ಟೆನ್ಷನ್ ಟೆನ್ಷನ್.
ಟೆನ್ಷನಲ್ಲಿ ಕಂಪ್ಲೀಟ್ ವೀಡಿಯೋ ಮಾಡಿ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಸೊ ನೆನ್ನೆ ಅಡುಗೆ ಮಾಡಿದ ಬಗ್ಗೆನೂ ನಾನು ಮಾತಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಇವತ್ತು ಆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಡುಗೆ ಅಂತೂ ತುಂಬ ರುಚಿಯಾಗಿ ಬಂದಿತ್ತು ಆ್ಯಂಡ್ ಸಖತ್ತಾಗಿತ್ತು.
ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಇದು ಅಲ್ಲನ್ನೇ ಮರದು.
ರಜಾ ಹಾಕಿ ಚಕ್ಕರ್ ಹೊಡಿತಾ ಇದ್ದಾಳೆ. ಏನು ಕತ್ ನೋವು ಕತ್ ನೋವು ಅಂತ ಬರೀ ಡ್ರಾಮಾ. ಸುಳ್ಳು ತಾನೇ? ಕತ್ ನೋವಿಲ್ಲ ತಾನೇ ನಿನಗೆ?
ಕತ್ನವಲ್ಲ, ಗಂಟ್ಲು.
ನೋವಲ್ವಾ? ಹಾ, ಗಂಟ್ಲು ನೋವಂತೆ. ಗಂಟ್ಲು ನೋವಾ ಇಲ್ವಾ? ನಿಜ ಹೇಳ್ಬೇಕು,
ಮೂಗ್ ಕಟ್ಕೊಂಡೈತೆ.
ನಿಜ ಹೇಳ್ಬೇಕು.
ನಿಜ.
ಗಂಟ್ಲು ನೋವು, ಮೂಗ್ ಕಟ್ಕೊಂಡಿದೆ ಅಂತ ಇವತ್ತು ರಜಾ, ಫ್ರೈಡೆ ಹಾಲಿಡೇ ಹಾಕಿ ಮನೆಯಲ್ಲಿ ಬಿಸಿಲಲ್ಲಿ ಮಜಾ ಮಾಡ್ತಾ ಇದ್ದಾಳೆ. ಬಿಸಿಲಂತೂ ಸಖತ್ತಾಗಿ ಬಂದಿದೆ. ನಾನು ಅದಕ್ಕೆ ಸ್ವಲ್ಪ ಆಚೆ ಕುತ್ಕೊಳ್ಳೋಣ ಅಂತ ಹೇಳಿ ಆಚೆ ಕುತ್ಕೊಂಡಿದ್ದೀನಿ. ಆ್ಯಂಡ್ ಮಟನ್ ಸಾರು ಬಗ್ಗೆ ಅಂತೂ ಹೇಳಂಗೆ ಇಲ್ಲ. ಬಟ್ ಅವ್ರ ಲೆವೆಲ್ಗೆ ನಾನು ರೀಚ್ ಮಾಡಿಲ್ಲ ಅಂತ, ರೀಚ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಸೊ ನನಗೆ ಹೇಗೆ ಬರುತ್ತೋ ನಾನು ಅವ್ರು ಹಾಕಿರೋಂಥದ್ದನ್ನೆಲ್ಲ ನಾನು ಅಲ್ಲಿ ಯೂಸ್ ಮಾಡಿ ಹಾಕಿದ್ದೀನಿ. ಬಟ್ ಟೇಸ್ಟ್ ಅಂತೂ ನಿಜವಾಗ್ಲೂ ಸೂಪರ್ ಆಗಿತ್ತು. ನೀವು ಮನೇಲಿ ಟ್ರೈ ಮಾಡಿ ಅಪ್ಪು ಅವ್ರ ಮಟನ್ ಸಾರನ್ನ.
ನನಗಂತೂ ಸಖತ್ ಇಷ್ಟ ಆಯಿತು, ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಮಟನ್ chukka ಅಂತೂ ಇನ್ನೂ ಸೂಪರಾಗಿ ಬಂದಿತ್ತು ಗೈಸ್, ನಿಜವಾಗ್ಲೂ really it's really really super. So ಎರಡೂ ಕೂಡ ನೀವು ನೋಡಿ. ಏನಮ್ಮ? ಸೊ ಎರಡೂ ನೀವು Try ಮಾಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my vlog ಕಂಪ್ಲೀಟಾಗಿ ನೋಡ್ತಾ ಇದ್ದೀರಾ ನನ್ನ ವ್ಲಾಗ್ನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತಂದರೆ, ನನಗೆ ಸ್ವಲ್ಪ ರೆಸ್ಪಾನ್ಸ್ ಕೂಡ ಸ್ವಲ್ಪ ಓಕೆ ಚೆನ್ನಾಗಿ ಸಿಗ್ತಾ ಇದೆ. ಸೊ ಹಾಗೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ನಾನು ಈ ಥರ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. Thankful to you all ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ನೊಂದೇನು ಅಂದರೆ ಶ್ರಾವಣ ಬರ್ತಾ ಇದೆ. ಸೊ ಆಲ್ಮೋಸ್ಟ್ ಯಾವಾಗಿಂದ ಅಂತಂದರೆ, ಸೊ ಶ್ರಾವಣ ಬೇರೆ ಬರ್ತಾ ಇದೆ. ಹಾಗಾಗಿ ನಾನು ಥರ್ಸ್ಡೇ ಫ್ರೈಡೇಗೆ ಆಗೋ ಥರ ಮಟನ್ ಸಾರು, ಮಟನ್ chukka ಮಾಡಿದ್ದೀನಿ. ಆ್ಯಂಡ್ ಸೊ ಇವತ್ತು ಕೂಡ ಚಿಕನ್ ಬಿರಿಯಾನಿ ಮಾಡಬೇಕು ಅಂತ ಇದ್ದೀನಿ. ಅಕಸ್ಮಾತ್ ಏನಾರು ಮಾಡಿದ್ರೆ ಆ ವ್ಲಾಗ್ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ. ಆ್ಯಂಡ್ ಈ ಶ್ರಾವಣ ಯಾರ್ಯಾರೆಲ್ಲ ಶ್ರಾವಣದಲ್ಲಿ ತಿನ್ನಲ್ಲ, ದಯವಿಟ್ಟು ನನಗೂ ಕೂಡ ಕಮೆಂಟ್ ಮಾಡಿ, ಒಂದು ತಿಂಗಳು ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು ಶ್ರಾವಣದಲ್ಲಿ ತಿಂದೇರೆ ಅಂತ. ಆ್ಯಂಡ್ ನಾನು ಕೂಡ ಶ್ರಾವಣ ತಿನ್ನಲ್ಲ, ಹಾಗಾಗಿ ಈ ಸಲ 2 ದಿನದ್ದು, ಇನ್ನೇನು 2 ದಿನ ಇರೋದು. ಸೊ ಸಂಡೇಯಿಂದನೇ ಅಮಾವಾಸ್ಯೆ ಇರೋದ್ರಿಂದ ನಾವು ತಿನ್ನೋಕ್ಕಾಗಲ್ಲ, ಸ್ಯಾಟರ್ಡೆ ನಾನಂತೂ ತಿನ್ನಲ್ಲ. ಹಾಗಾಗಿ ಥರ್ಸ್ಡೇ ಫ್ರೈಡೇ 2 ದಿನದಲ್ಲೇ ಬ್ಯಾಲೆನ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಾಡಿದ್ದು ಮನೇಲಿ. ಸೊ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye bye. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.